Guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನಾನು ಸಿಲ್ವರ್ ಜ್ಯುವೆಲರಿಯ ವಿಡಿಯೋವನ್ನು ಹಾಕಿದಾಗ ಶಾಪ್ ಅಡ್ರೆಸ್ ಎಲ್ಲಿ ಬರುತ್ತೆ, ಹಾಗೆ ಇದಕ್ಕೆ ಎಷ್ಟು ಪ್ರೈಸು, ಹಾಗೆ ಲಾಂಗ್ ಹಾರಕ್ಕೆ ಎಷ್ಟು ಪ್ರೈಸು, ಹಾಗೆ ಕಿವಿಯ ಓಲೆಗಳಿಗೆ ಎಷ್ಟು ಪ್ರೈಸು ಅಂತ ಕೇಳ್ತಾ ಇದ್ರಿ. ಇವತ್ತಿನ ವಿಡಿಯೋದಲ್ಲಿ ಯಾ ಶಾಪ್ ಅಡ್ರೆಸ್ ಎಲ್ಲಿ ಬರುತ್ತೆ, ಯಾವುದಕ್ಕೆ ಯಾವ ಥರ ಪ್ರೈಸ್ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ತೋರಿಸುವಂಥ ಶಾಪ್ ಡೀಟೇಲ್ಸ್ನ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಇವೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಮಾಡಿರುವಂಥ ಸಿಲ್ವರ್ ಜ್ಯುವೆಲರಿಗಳು. ಯಾವುದೇ ರೀತಿ ನಿಮಗೆ ಕಲರ್ ಹೋಗೋದಾಗಲಿ ಅಥವಾ ಅಲರ್ಜಿ ಆಗುವುದಾಗಲಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನಿಮಗೆ ಲಾಂಗ್ ಹಾರ ತಗೊಂಡ್ರು, ಕಿವಿಯ ಓಲೆಗಳ ಮೇಲೆ ತಗೊಂಡ್ರು ಕೂಡ ಹಿಂಭಾಗದಲ್ಲಿ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತೇಳಿ ಹಾಲ್ಮಾರ್ಕ್ ಕೂಡ ಇರುತ್ತೆ ಸ್ನೇಹಿತರೆ. ಇನ್ನೊಂದು, ನಾನಿವತ್ತು ನಿಮಗೆ ಬೇರೆ ಶಾಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಈ ಶಾಪ್ ಅಡ್ರೆಸ್ನ ನಿಮಗೆ ತಿಳಿಸ್ಕೊಡ್ತೀನಿ. ಈ ಶಾಪಿನ ಹೆಸರು ಬಂದ್ಬಿಟ್ಟು ನೀವು ಚೆಕ್ ಮಾಡ್ಬೋದು ಸ್ನೇಹಿತರೆ. ನೀವು ಮೆಟ್ರೋದಲ್ಲೂ ಕೂಡ ಅವೈಲೇಬಲ್ ಇದೆ. ಸೊ ನೀವು ಮಾಗಡಿ ರೋಡಲ್ಲಿ ಬಂದುಬಿಟ್ರೆ ನಿಮಗೆ ಸೊ ಆರಾಮಾಗಿ ಈ ಶಾಪ್ ಅಡ್ರೆಸ್ಗೆ ಬರ್ಬೋದು. ಬೆಂಗಳೂರಲ್ಲಿರುವಂತಹ ಮಾಗಡಿ ರೋಡ್. ಹಾಗೆ ಶಾಪ್ ಹೆಸರು ಬಂದ್ಬಿಟ್ಟು ಟಚ್ ಆಫ್ ಗೋಲ್ಡ್ ಅಂತ ಹೇಳಿ. ಸೊ ಇಲ್ಲಿ ನಿಮಗೆ ಲಾಂಗ್ ಹಾರ ಆಗಲಿ, ನೆಕ್ಲೆಸ್ಗಳಾಗಲಿ ಪ್ರತಿ ಒಂದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇವತ್ತು ನಾನು ನಿಮಗೆ ಚಿನ್ನದ ಏನಿರುತ್ತೆ, ಸೊ ನಾನು ನಿಮಗೆ ಇಲ್ಲಿ ಕಿವಿಯ ಓಲೆಗಳನ್ನು, ಜುಮ್ಕಗಳನ್ನು, ಹಾಗೆ ಚಾಂದಿಲಿ ಓಲೆಗಳನ್ನು ಎಲ್ಲವನ್ನು ಕೂಡ ತೋರಿಸ್ತೀನಿ. ಸೊ ಒಂದೊಂದಾಗಿ ಇವೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಬರುತ್ತೆ. ಇದು ಬೆಂಗಳೂರಲ್ಲಿ ಮಾಗಡಿ ರೋಡಲ್ಲಿ ಬರುವಂತಹ ಒಂದು ಶಾಪು. ಹಾಗೆಯೇ ಶಾಪ್ ಹೆಸರು ಬಂದ್ಬಿಟ್ಟು ಟಚ್ ಆಫ್ ಗೋಲ್ಡ್ ಅಂತ. ಸೊ ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆಯನ್ನು ನೋಡ್ಬೋದು. ಜುಮ್ಕ ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿರುವಂಥ ಜುಮ್ಕ ಅಂತಲೇ ಹೇಳ್ಬೋದು, ಮುತ್ತಿನ ಜುಮ್ಕ. ಸೊ ಇದು ಪೂರ್ತಿಯಾಗಿ ನಿಮಗೆ ಮುತ್ತಿನ ಜುಮ್ಕ ಬರುತ್ತೆ. ಹಾಗೆ ಸ್ಲೈಟಾಗಿ ನೀವು ನೋಡ್ಬೋದು, ಮರೂನ್ ಕಲರ್ ಸ್ಟೋನ್ ಇದೆ ಮಿಡ್ಲಲ್ಲಿ. ನಿಮಗೆ ಪೂರ್ತಿ ಮುತ್ತಿನ ಬೇಕು ಅಂದರೆ ಮುತ್ತಿನಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಹಾಗೆ ಮರೂನ್ ಬೇಡ, ಗ್ರೀನ್ ಸ್ಟೋನ್ ಕೂಡ ಮುತ್ ಗ್ರೀನ್ ಸ್ಟೋನಲ್ಲೂ ಕೂಡ ಅವೈಲೇಬಲ್ ಇದೆ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ನೋಡ್ಬೋದು, ಕಿವಿಯ ಓಲೆ ಹಾಗೆ ಮುತ್ತಿನಲ್ಲಿ ಮಾಡಿರುವಂತಹ ಹ್ಯಾಂಗಿಂಗ್ಸ್ ಟೈಪಲ್ಲಿ ಒಂದು ಸೈಡಲ್ಲಿ ಮಾತ್ರ ಬಂದಿರುವಂಥದ್ದು. ಕಿವಿಯ ಓಲೆ ಅಂತೂ ತುಂಬ ಬ್ರಾಡ್ ಆಗಿ ಚೆನ್ನಾಗಿದೆ. ಸೊ ತುಂಬ ಗ್ರ್ಯಾಂಡ್ ಆಗಿ ಕಾಣುತ್ತೆ ಸ್ನೇಹಿತರೆ. ಇದಕ್ಕೆ ಎಷ್ಟು ಗ್ರಾಮ್ ಇದೆ, ಎಷ್ಟು ಪ್ರೈಸು ಅಂತ ನೀವು ಕೇಳ್ತೀರಾ. ಬಟ್ ಇಲ್ಲಿ ಏನಂದರೆ ಒಂದೊಂದು ಕಿವಿಯ ಓಲೆಗೂ ಒಂದೊಂದು ಪ್ರೈಸ್ ಇರುತ್ತೆ. ಬಟ್ ಒಂದೇ ರೇಟು, ಬೆಳ್ಳಿ ರೇಟು ರೇಟ್ ಇರೋದಿಲ್ಲ ಅಲ್ವಾ? ಬೆಳ್ಳಿಯ ರೇಟ್ ಆಗಲಿ, ಗೋಲ್ಡ್ ರೇಟ್ ಆಗಲಿ ಡೇ ಬೈ ಡೇ ಚೇಂಜ್ ಆಗ್ತಾ ಇರುತ್ತೆ. ಸೊ ಆ ಕಿವಿಯ ಓಲೆ ಎಷ್ಟು ಗ್ರಾಮ್ ಇರುತ್ತೋ ಆ ಗ್ರಾಮಿಗೆ ಎಷ್ಟು ಬರುತ್ತೆ, ಜಿ ಎಸ್ ಟಿ ಆಗಿರ್ಬೋದು, ಕೂಲಿ ಚಾರ್ಜ್ ಇರ್ಬೋದು, ಎಲ್ಲದು ಸೇರಿಸ್ಬಿಟ್ಟು ನಿಮಗೆ ಅವರು ನಿಮಗೆ ಪ್ರೈಸನ್ನು ಹಾಕ್ತಾರೆ. ಅದನ್ನು ಬಿಟ್ಟರೆ ಇಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಆಗಲಿ ಅಥವಾ ಏನೂ ಇರೋದಿಲ್ಲ. ಹಾಗೆ ನಿಮಗೆ ಸೊ ಈ ರೀತಿ ಜ್ಯುವೆಲರಿ ಬೇಡ, ಬೇರೆ ರೀತಿ ನಿಮಗೆ ಇಷ್ಟವಾದ ರೀತಿಯಲ್ಲೂ ಕೂಡ ನೀವು ಮುಂಚಿತವಾಗಿ ಆರ್ಡ್ರ್ ಕೊಟ್ಟನ್ನು ಮಾಡಿಸ್ಕೊಳ್ಬೋದು. ನೀವು ಯಾವ ಡಿಸೈನಲ್ಲಿ ಹೇಳ್ತೀರಿ, ಲಾಂಗ್ ಹಾರ ಆಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಹಾಗೆ ಮಾಂಗಲ್ಯ ಚೈನ್ಗಳಾಗಿರ್ಬೋದು, ಎಲ್ಲವನ್ನು ಕೂಡ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು ಸ್ನೇಹಿತರೆ. ಇರುವಂತಹ ಕಿವಿಯ ಜುಮ್ಕವನ್ನು ನೋಡ್ಬೋದು. ಇದು ಸ್ಮಾಲ್ ಜುಮ್ಕ.
ಮೇಲ್ಭಾಗದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ಚಿಕ್ಕದಾಗಿರುವಂಥ ಜುಮ್ಕಗಳು. ಹಾಗೆಯೇ ಸೊ ಇಲ್ಲಿ ನೋಡ್ಬೋದು ನೀವು ಗೋಲ್ಡನ್ ಬೀಡ್ಸ್ಗಳಿರುವಂಥದ್ದು. ಇದು ನಿಮಗೆ ಯಾವುದೇ ರೀತಿ ಕಟ್ಟಾಗುವಂಥದ್ದಾಗಲಿ ಬೀಡ್ಸ್ಗಳು ಏನು ಕೂಡ ಆಗೋದಿಲ್ಲ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕೊಂಡಾಗ ತುಂಬ ಡಿಫ್ರೆಂಟಾಗಿ ಕಾಣುತ್ತೆ ಡೈಲಿ ವೇರ್ ಮಾಡಲಿಕ್ಕೆ. ಹಾಗೆಯೇ ಸೊ ನೀವು ಫಂಕ್ಷನ್ಗಳಿಗೆ ವೇರ್ ಮಾಡಲಿಕ್ಕೂ ಕೂಡ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಹಾಕೊಂಡಾಗ ಚೆನ್ನಾಗಿ ಕೂಡ ಕಾಣುತ್ತೆ ಸ್ನೇಹಿತರೆ ಈ ಜುಮ್ಕಗಳು. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಸೊ ಈ ಚಾಂದಿಲಿ ಓಲೆ ಅಂತೂ ತುಂಬ ಕಾಲದಿಂದ ಒಂದು ಟ್ರೆಂಡ್ಲಿ ಆಗಿರೋ ಜೋಲಿ ಓಲೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಅಂತೂ ಈ ಓಲೆ ಅಂತೂ ಎಲ್ಲರ ಕಿವಿಯಲ್ಲೂ ನೀವು ನೋಡ್ಬೋದು. ಸೊ ಒಂದು ಮಿನಿಮಮ್ ಅಂದರೂ ನೀವೊಂದು ಫೈವ್ ಗ್ರಾಮ್ಸಿಂದ ಕೂಡ ಮಾಡಿಸ್ಕೋಬೋದು ಇದನ್ನು. ಬಟ್ ಇಲ್ಲಿ ನಾನು ನಿಮಗೆ ಬೆಳ್ಳಿಯಿಂದ ಮಾಡಿರುವಂತಹ ಚಾಂದಿಲಿ ಓಲೆಯನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದನ್ನು ನೀವು ಆರ್ಡ್ರ್ ಕೊಟ್ಟು ಕೂಡ ಮಾಡಿಸ್ಕೋಬೋದು. ನಂತರ ತೋರಿಸ್ತಾ ಇರುವಂಥದ್ದು ನಾನು ನೋಡ್ಬೋದು ದೊಡ್ಡ ಕಿವಿಯ ಓಲೆ. ಸೊ ಇದರಲ್ಲಿ ನಿಮಗೆ ಸುತ್ತನೆಯದಾಗಿ ನೋಡ್ಬೋದು ಹವಳದ ಬೀಡ್ಸ್ಗಳಿದೆ, ತುಂಬ ಚೆನ್ನಾಗಿದೆ. ಹಾಗೆ ಕಿವಿ ಪೂರ್ತಿಯಾಗಿ ಕಾಣುತ್ತೆ. ಇದಕ್ಕೆ ನೀವು ಹ್ಯಾಂಗಿಂಗ್ಸ್ನ ಕೂಡ ವೇರ್ ಮಾಡಿ ಹಾಕೊಳ್ಬೋದು, ತುಂಬ ಲುಕ್ಕನ್ನು ಕೊಡುತ್ತೆ ಸ್ನೇಹಿತರೆ. ಹಾಗೆ ಇವೆಲ್ಲವೂ ಕೂಡ ಟಚ್ ಆಫ್ ಗೋಲ್ಡಿಂದ ಜ್ಯುವೆಲರಿ ಶಾಪಿಂದ ನಾನು ತೋರಿಸ್ತಾ ಇರುವಂಥದ್ದು ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿದೆ. ಸೊ ನಿಮ್ಗೆ ಇಷ್ಟ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಶಾಪ್ನ ವಿಸಿಟ್ ಮಾಡಿ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಜುಮ್ಕವನ್ನು ನೋಡ್ಬೋದು. ಇದು ಫ್ಲವರ್ ಡಿಸೈನ್ ಬಂದಿದೆ ಮೇಲ್ಭಾಗದಲ್ಲಿ, ಕೆಳಭಾಗದಲ್ಲಿ ಜುಮ್ಕಗಳು ಗ್ರೀನ್ ಮತ್ತೆ ಪಿಂಕ್ ಕಲರ್ ಬೀಡ್ಸ್ಗಳಿದೆ ಸ್ನೇಹಿತರೆ. ನೋಡ್ಬೋದು ತುಂಬಾ ಚೆನ್ನಾಗಿದೆ. ಈಗಂತೂ ಬಂಗಾರದ ಜುಮ್ಕಗಳನ್ನು ಕೂಡ ಇದೇ ಡಿಸೈನಲ್ಲಿ ಬರ ಸಿಗತ್ತೆ. ಹಾಗೆ ಆರ್ಟಿಫಿಷಿಯಲ್ ಜುಮ್ಕಗಳು ಕೂಡ ಸಿಗತ್ತೆ. ಬಟ್ ಕಲರ್ ಹೋಗುತ್ತೆ ಆರ್ಟಿಫಿಷಿಯಲ್ದಂತ ಭಯ ಇರುತ್ತೆ ನಿಮಗೆ. ಬಟ್ ಈ ಥರ ಸಿಲ್ವರ್ ಜ್ಯುವೆಲರಿಗಳನ್ನು ತಗೊಂಡಾಗ ತುಂಬ ಬಾಳಿಕೆ ಬರುತ್ತೆ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಮುತ್ತಿನ ಕಿವಿಯ ಓಲೆ ನೋಡ್ಬೋದು. ಈಗ ಇದು ತುಂಬ ಜನ ಈ ಥರ ಮುತ್ತಿನ ಕಿವಿಯ ಓಲೆನ ತೊಗೊತಾರೆ. ಇದು ಒಂದು ಮಾಡಿಸ್ಬೇಕು ಅಂದರೆ ಫೋರ್ ಟು ಫೈವ್ ಗ್ರಾಮ್ಸಲ್ಲಿ ಮಾಡಿಸ್ಬೇಕಾಗತ್ತೆ. ಸೊ ಇವತ್ತು ನಾನು ನಿಮಗೆ ಸಿಲ್ವರಲ್ಲಿ ಮಾಡಿರುವಂಥದ್ದು ತೋರಿಸ್ತಾ ಇದ್ದೀನಿ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತೀರಾ, ಈ ಮಣಿಗಳದೆಲ್ಲ ತೊಗೊಂಡಾಗ ಮಣಿ ಬಿದ್ದೋಗಲ್ವಾ ಅಥವಾ ಕಟ್ಟಾಗಲ್ವಾ, ಕಲರ್ ಹೋಗಲ್ವಾ ಅಂತ. ಏನೂ ಆಗೋದಿಲ್ಲ. ಆ ಥರ ಏನಾದರೂ ಇದ್ದರೆ ನಿಮಗೆ ರಿಟರ್ನ್ ಪಾಲಿಸಿ ಇರುತ್ತೆ. ಹಾಗೆ ಏನೋ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಜ್ಯುವೆಲರಿನ ಕೊಟ್ಟು ನೀವು ಸೊ ನೀವು ಕೊಟ್ಟಿರುವಂಥ ಅಮೌಂಟನ್ನು ರಿಟರ್ನ್ ಕೂಡ ತೊಗೊಳ್ಬೋದು. ನೆಕ್ಸ್ಟ್ ಇನ್ನೊಂದು ಜುಮ್ಕವನ್ನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಪಿಂಕ್ ಬೀಡ್ಸ್ಗಳಿರುವಂಥದ್ದು ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿದೆ. ಸೊ ಡೈಲಿ ವೇರ್ ಮಾಡಲಿಕ್ಕೆ ಹಾಗೆ ಫಂಕ್ಷನ್ಗಳಿಗೆ ವೇರ್ ಮಾಡಲಿಕ್ಕೂ ಕೂಡ ಚೆನ್ನಾಗಿದೆ. ಹಾಗೆ ನೀವು ಫ್ಯಾನ್ಸಿ ಸ್ಯಾರಿಗಳ ಜೊತೆಗೂ ಕೂಡ ಇದನ್ನು ವೇರ್ ಮಾಡ್ಬೋದು. ಹಾಗೆ ಡ್ರೆಸ್ಗಳ ಜೊತೆಗೆ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಇಲ್ಲಿ ಪಿಂಕ್ ಕಲರ್ ಬೀಡ್ಸ್ಗಳು ಬಂದಿರೋದಕ್ಕೆ ತುಂಬ ಲುಕ್ ಆಗಿ ಕಾಣುತ್ತೆ. ಇಷ್ಟು ಟೈಮಲ್ಲಿ ನೀವು ನೋಡ್ಬೋದು ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಜಾಸ್ತಿ ಬರುತ್ತೆ. ಬಟ್ ಇಲ್ಲಿ ಸೊ ಬರೀ ಪಿಂಕ್ ಕಾಂಬಿನೇಷನ್ ಬಂದಿರೋದಕ್ಕೆ ಒಂದು ತುಂಬ ಲೈಟ್ ಆಗಿ ಹಾಗೆ ಹೈಲೈಟ್ ಆಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಜ್ಯುವೆಲರಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸೊ ಚಾಂದಿಲಿ ವಾಲೆ. ಕೆಳಗಡೆಯಲ್ಲಿ ನೀವು ಗಮನಿಸ್ತಾ ಇರ್ಬೋದು ಮುತ್ತಿನ ಮಣಿಗಳಿದೆ, ತುಂಬ ಚೆನ್ನಾಗಿದೆ. ಈಗಂತೂ ಟ್ರೆಂಡ್ಲಿಂಗಲ್ಲಿರುವಂತಹ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು ಚಾಂದಿಲಿ ವಾಲೆ. ಪ್ರತಿಯೊಬ್ಬರ ಹತ್ರನೂ ಇರುತ್ತೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ.
ಸ್ನೇಹಿತರೆ, ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆನೆ. ಬಟ್ ಇಲ್ಲಿ ಯಾವುದೇ ರೀತಿ ಬೀಡ್ಸ್ಗಳಿಲ್ಲ, ಪೂರ್ತಿಯಾಗಿ ಡಿಸೈನಲ್ಲಿ ಮಾಡಿದೆ. ಸೊ ಮೇಲ್ಗಡೆಯಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ತುಂಬ ಚೆನ್ನಾಗಿದೆ. ಕಿವಿಯ ಓಲೆ ಹಾಕೊಂಡ್ರಂತೂ ತುಂಬ ಕಿವಿ ಪೂರ್ತಿ ಕಾಣುತ್ತೆ. ಇದನ್ನು ಮಾಡ್ಸೋಕೆ ಹೋದರೆ ಮಿನಿಮಮ್ ಅಂದರೆ ನಿಮಗೆ ಎಂಟರಿಂದ ಒಂಬತ್ತು ಗ್ರಾಮ್ ಬೇಕಾಗತ್ತೆ. ಸೊ ಸಿಲ್ವರಲ್ಲಿ ನಿಮಗೆ ಮಾಡಿಸ್ಕೊಬೋದು. ಸೊ ನೀವು ಯಾವ ರೀತಿ ಡಿಸೈನಲ್ಲಿ ಹೇಳ್ತೀರೋ ಅದೇ ರೀತಿ ಡಿಸೈನಲ್ಲಿ ಇವ್ರು ಮಾಡಿಕೊಡ್ತಾರೆ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂಥ silver jewellery. ಸೊ ನೋಡಿ, ಚಾಂದಿಲಿ ಓಲೆ ಎಷ್ಟು ಚೆನ್ನಾಗಿದೆ ಅಂತ, ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಶಾಪ್ ಅಡ್ರೆಸ್ ಬಂದ್ಬಿಟ್ಟು ಸಿಲ್ವರ್ ಫ್ಯಾಷನ್ ಅಂತ. ನಾನು ನಿನ್ನೆ ಕೂಡ ವಿಡಿಯೋದಲ್ಲಿ ತೋರಿಸಿದ್ದೆ, ನಿಮಗೆ ಅಡ್ರೆಸ್ ಕೂಡ ಹೇಳಿದ್ದೆ. ಸೊ ಈ ಶಾಪ್ ಅಡ್ರೆಸ್ ಇರುವಂಥದ್ದು ಮಲ್ಲೇಶ್ವರಮಲ್ಲಿ ಲೆವೆಂತ್ ಕ್ರಾಸಲ್ಲಿದೆ ಸ್ನೇಹಿತರೆ. ಈ ಶಾಪು ಸಿಲ್ವರ್ ಫ್ಯಾಷನ್ ಅಂತ ಅಂಗಡಿ ನೇಮ್ ಇದೆ. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ಲಾಂಗ್ ಹಾರ, ನೆಕ್ಲೆಸ್ಗಳು, ಬಳೆಗಳನ್ನು ಎಲ್ಲವನ್ನು ಕೂಡ ತೋರಿಸಿದ್ದೆ ನಿಮಗೆ. ಸೊ ಶಾಪ್ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ತುಂಬ ಜನ ಮತ್ತೆ ಮತ್ತೆ ಕೇಳ್ತಾ ಇದ್ರಿ. ಸೊ ಇನ್ನೊಮ್ಮೆ ಹೇಳ್ತೀವಿ ನೋಡಿ ಸ್ನೇಹಿತರೆ, ಮಲ್ಲೇಶ್ವರಮಲ್ಲಿ ಬರುತ್ತೆ, ಲೆವೆಂತ್ ಕ್ರಾಸಲ್ಲಿ ಬರುತ್ತೆ. ಹಾಗೇನೆ ಇದರಲ್ಲಿ ನಿಮಗೆ ಸಿಲ್ವರ್ ಫ್ಯಾಷನ್ ಅಂತ ಹೇಳಿ ಅಂಗಡಿಯಲ್ಲಿ ದೊಡ್ಡ ಬೋರ್ಡ್ ಹಾಕಿದ್ದಾರೆ, ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತೆ. ಇಲ್ಲಿ ಎಲ್ಲ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ ಸಿಗತ್ತೆ. ಸೊ ನಿಮಗೆ ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡ್ಬೋದು ನೀವು. ಸೊ ನೋಡ್ಬೋದು, ಇಲ್ಲಿ ನಾನು ತೋರಿಸ್ತಾ ಇರುವಂಥ ಶಾಪಲ್ಲಿ ಇರುವಂಥ ಜ್ಯುವೆಲರಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಕಿವಿಯ ಓಲೆಯನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸುತ್ತನೆಯದಾಗಿ ಪೂರ್ತಿ ಗೋಲ್ಡ್ ಇದು, ಮಧ್ಯದಲ್ಲಿ ಮಾತ್ರ ಸೊ ಪಿಂಕ್ ಕಲರ್ ಸ್ಟೋನ್ ಇದೆ. ನಿಮಗೆ ಬೇಡ ಅಂದರೆ ಗ್ರೀನ್ ಕಲರ್ ಸ್ಟೋನಲ್ಲೂ ಕೂಡ ನೀವು ಮಾಡಿಸ್ಕೊಳ್ಬೋದು. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಇರುವಂಥ ಜ್ಯುವೆಲರಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತಹದ್ದು ಸಿಲ್ವರ್ ಫ್ಯಾಷನ್ ಅಲ್ಲೇ ಬರುವಂಥದ್ದು ಸ್ನೇಹಿತರೆ. ಸೊ ಜುಮ್ಕವನ್ನ ನೋಡಿ ಎಷ್ಟು ಬ್ರೈಟ್ ಆಗಿದೆ, ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಸೊ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ಕೆಳಭಾಗದಲ್ಲಿ ಗ್ರೀನ್ ಮತ್ತೆ ಪಿಂಕ್ ಕಲರ್ ಬೀಡ್ಸ್ಗಳಿರುವಂಥದ್ದು ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೆ ನಿಮ್ಮ ಹತ್ರ ಮಾಟಿ ಇದ್ರೆ ಮಾಟಿಯನ್ನು ಕೂಡ ವೇರ್ ಮಾಡಿ ಹಾಕೊಳ್ಬೋದು. ಇವೆಲ್ಲ ಒಂದು ಟ್ರೆಡಿಷನಲ್ ಲುಕ್ ಕೊಡುವಂತಹ ಒಂದು ಜ್ಯುವೆಲರಿಗಳು ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಪೂರ್ತಿಯಾಗಿ ಗೋಲ್ಡ್ ಅಲ್ಲಿ ಇರುವಂಥದ್ದು ಇದು. ಸೊ ಅಂದರೆ ಜ್ಯುವೆಲರಿನೇ, ಅಂದರೆ ನೈಂಟಿ ಟೂ ಪಾಯಿಂಟ್ ಸಿಲ್ವರ್ ಜ್ಯುವೆಲರಿಯಲ್ಲಿ ಗೋಲ್ಡಲ್ಲಿ ಇರುವಂತಹ ಒಂದು ಡಿಸೈನು. ಸೊ ತುಂಬ ಚೆನ್ನಾಗಿದೆ. ಹಾಗೆ ಇದು ಸ್ಮಾಲ್ ಆಗೂ ಕೂಡ ಇದೆ. ಸೊ ತುಂಬ ಜನಕ್ಕೆ ತುಂಬ ದೊಡ್ಡ ಜುಮ್ಕಿ ಇಷ್ಟ ಆಗಲ್ಲ, ನಮಗೆ ಸ್ಮಾಲ್ ಜುಮ್ಕಿ ಇಷ್ಟಪಡೋರು ಡೆಫಿನೆಟ್ಲಿ ಆಗಿ ನೀವು ಇಂಥ ಜುಮ್ಕಿಗಳನ್ನು ನೀವು ವೇರ್ ಮಾಡ್ಬೋದು. ಹಾಗೆ ಡ್ರೆಸ್ಗಳಿಗೂ ಕೂಡ ಮ್ಯಾಚ್ ಆಗುತ್ತೆ, ಹಾಗೆ ಫಂಕ್ಷನ್ಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. ಸಿಂಪಲ್ ಆಗಿ ಚೆನ್ನಾಗಿದೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಜುಮ್ಕವನ್ನು ನೋಡಿ ಎಷ್ಟು ಬ್ರೈಟ್ ಆಗಿದೆ. ಒಂದು ಬ್ರೈಡಲ್ ಜ್ಯುವೆಲರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು ಇದು. ಸೊ ಮೇಲ್ಭಾಗದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಕೆಳಗಡೆಯಲ್ಲಿ ಜುಮ್ಕ ದೊಡ್ಡದಾಗಿ. ಹಾಗೆಯೇ ಈ ಜುಮ್ಕದಲ್ಲಿ ನೀವು ನೋಡ್ಬೋದು ಚಿಕ್ಕ ಚಿಕ್ಕದಾಗಿರುವಂಥ ಬೀಡ್ಸ್ಗಳು ಬರುವಂಥದ್ದು. ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ, ಹಾಗೆ ಹೆವಿ ಇದೆ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿದೆ. ಹಾಗೆ ಸ್ಯಾರಿಗಳ ಜೊತೆಗೆ ಮಾಟಿ ಹಾಕೊಂಡು ವೇರ್ ಮಾಡಿದ್ರಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಜುಮ್ಕಾ ಸೆಟ್ಟೆ. ಇಲ್ಲಿ ನೋಡ್ಬೋದು ಜುಮ್ಕಾಗಳು ಎಷ್ಟು ಚೆನ್ನಾಗಿದೆ ಅಂತ. ಇವೆಲ್ಲವೂ ಕೂಡ ಬ್ರೈಡ್ ಲುಕ್ಕನ್ನು ಕೊಡುವಂತಹ ಜುಮ್ಕಾಗಳು. ಈಗಂತೂ ಮದುವೆ ಸೀಸನ್ ತುಂಬ ಜಾಸ್ತಿ ಇದೆ. ಸೊ ತುಂಬ ಜನಕ್ಕೆ ಇಷ್ಟ ಇರುತ್ತೆ ಚಿನ್ನದ ರೀತಿಯಲ್ಲಿರುವಂಥ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡೋಣ ಅಂತ. ಡೆಫಿನೆಟ್ಲಿ ಅಂಥವ್ರು ಇದನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಅಷ್ಟು ಬ್ರೈಟಾಗಿ ಕಾಣುತ್ತೆ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕೂಡ ಜುಮ್ಕಾಗಳೇ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು ಕೂಡ ಇದೆ. ಸೊ ನಿಮಗೆ ಶಾಪನ್ನು ವಿಸಿಟ್ ಮಾಡಲಿಕ್ಕೆ ಆಗಿಲ್ಲ ಅಂದರೆ ನೀವು ನಾನು ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಸೊ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೊಟ್ಟರೆ ನೀವು ಅದೇ ರೀತಿ ಜ್ಯುವೆಲರಿಗಳನ್ನು ಪರ್ಚೇಸ್ ಕೂಡ ಮಾಡ್ಬೋದು. ಸ್ನೇಹಿತರೆ, ನೀವು ಶಾಪನ್ನೇ ಹೋಗಿ ವಿಸಿಟ್ ಮಾಡೋಕ್ಕಾಗಲ್ಲ ಅಂತ ಸೊ ಬೆಂಗಳೂರಲ್ಲಿರುವವರು ಹೋಗಿ ಶಾಪನ್ನ ವಿಸಿಟ್ ಮಾಡ್ಬೋದು, ಬೇರೆ ಕಡೆಯವರಿಗೆ ಕಷ್ಟ ಆಗುತ್ತೆ ಅಲ್ವಾ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನಾನು ನಿಮಗೆ ಜುಮ್ಕಾಗಳನ್ನು ತೋರಿಸಿದ್ದೀನಿ, ಅದೇ ರೀತಿಯಲ್ಲಿರುವಂತಹ ಫ್ಲವರ್ ಡಿಸೈನಲ್ಲಿರುವಂಥ ಜುಮ್ಕಾ. ಸೊ ಇದರಲ್ಲಿ ನಿಮಗೆ ಡಿಸೈನ್ಗಳು ಸ್ವಲ್ಪ ಚೇಂಜ್ ಬರುತ್ತೆ, ನೀವು ನೋಡ್ಬೋದು. ಸೊ ತುಂಬ ಚೆನ್ನಾಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವೆಲ್ಲವೂ ಕೂಡ ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುವಂತಹ ಜುಮ್ಕಾಗಳು ಹಾಗೆ ಕಿವಿಯ ಓಲೆಗಳು. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕಂಪ್ಲೀಟ್ ಆಗಿರುವಂಥ ಅಡ್ರೆಸ್ನ ಕೊಟ್ಟಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮಾಡಿರ್ತೀನಿ. ಡೈರೆಕ್ಟಾಗಿ ಹೋಗಿ ನೀವು ವಿಸಿಟ್ ಮಾಡೋರು ವಿಸಿಟ್ ಮಾಡ್ಬೋದು. ಅಥವಾ ಸೊ ಬೇರೆ ರೀತಿ ಕಲೆಕ್ಷನ್ಗಳನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ನೆಕ್ಲೆಸ್ಗಳನ್ನು ಎಲ್ಲವನ್ನು ಕೂಡ. ತೋರಿಸ್ತಾ ಇರುವಂತಹ ಜುಮ್ಕವನ್ನು ನೋಡಿ, ಇದು ನಿಮಗೆ ಆ್ಯಂಟಿಕ್ ಜುಮ್ಕದಲ್ಲಿ ಬಂದಿರುವಂತಹ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ, ಹಾಗೆಯೇ ಸಿಂಪಲ್ ಆಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ಈ ಜುಮ್ಕಗಳೆಲ್ಲವೂ ಕೂಡ ನಿಮ್ಮ ಸ್ಯಾರಿಗಳ ಜೊತೆಗೂ ಕೂಡ ಮ್ಯಾಚ್ ಆಗುತ್ತೆ, ಹಾಗೆ ಡ್ರೆಸ್ಗಳ ಜೊತೆಗೂ ಕೂಡ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಹಾಗೆ ಇದು ಕಲರ್ ಹೋಗುವಂಥದ್ದಾಗಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫ್ಲವರ್ ಡಿಸೈನಲ್ಲಿರುವಂತಹ ಜುಮ್ಕಗಳು. ಸೊ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಆಗಿರುವಂತಹ ಟೈಪ್ಸ್ ಆಫ್ the ಜುಮ್ಕಗಳಿದೆ. ನಿಮಗೆ ಇಷ್ಟವಾದ ಜುಮ್ಕಗಳನ್ನ ನೀವು ಪರ್ಚೇಸ್ ಮಾಡ್ಬೋದು, ಅಥವಾ ಬೀಡ್ಸಲ್ಲಿ ಬೇಕು ಅಂದರೆ ಬೀಡ್ಸಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು, ಅಥವಾ ಬೀಡ್ಸ್ ಬೇಡ ನಮಗೆ ಗೋಲ್ಡನ್ ಬೀಡ್ಸಲ್ಲಿ ಬೇಕು ಅಂದರೆ ಡೆಫಿನೆಟ್ಲಿ ಆಗಿ ಸಿಗತ್ತೆ. ಹಾಗೆ ನಿಮಗೆ ಬೇಡ ನನಗೆ ಬ್ರೈಡಲ್ ಆಗಿರುವಂಥದ್ದು ಬೇಕು ಅಂದರೆ ಬ್ರೈಡಲ್ ಹಾಗೆ ಡೈಲಿ ವೇರ್ ಮಾಡಲಿಕ್ಕೂ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ಒಮ್ಮೆ ಚೆಕ್ ಮಾಡಿ ಅಥವಾ ಶಾಪ್ನ ವಿಸಿಟ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊ ನೋಡ್ಬೋದು ಡೈಲಿ ವೇರ್ ಮಾಡಲಿಕ್ಕೆ ಅಥವಾ ಸೊ ನಿಮಗೆ ಫಂಕ್ಷನ್ಗಳಿಗೆ ಎಲ್ಲ ಡೈಲಿ ಯೂಸ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ ಈ ಕಿವಿಗಳು. ಸೊ ನೋಡ್ಬೋದು, ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಕಲೆಕ್ಷನ್ಗಳು ಕೂಡ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಸೊ ಇಲ್ಲಿ ನಾನು ನಿಮಗೆ ಐದು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಡೈಲಿ ವೇರ್ ಮಾಡಲಿಕ್ಕೂ ಕೂಡ ಚೆನ್ನಾಗಿದೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ವಯಸ್ಸಾದವರಿದ್ದರೆ ಅವರು ಕೂಡ ವೇರ್ ಮಾಡ್ಬೋದು, ಹಾಗೆ ಎಲ್ಲರೂ ಕೂಡ ವೇರ್ ಮಾಡ್ಬೋದು.
ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನಾನು ಚಾಂದಲಿ ಓಲೆ. ಚಾಂದಲಿ ಓಲೆಯನ್ನು ನೋಡ್ಬೋದು ಸ್ನೇಹಿತರೆ, ಈಗ ಟ್ರೆಂಡ್ಲಿ ಆಗಿರುವಂತಹ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಕಿವಿಯ ಓಲೆಯನ್ನು ಎಷ್ಟೇ ಜನ ಜುಮ್ಕಾ ಇದ್ರೂ ಕೂಡ ಇದನ್ನು ಒಂದು ಈ ರೀತಿ ಪ್ಯಾಟ್ರನ್ನಲ್ಲಿ ಮಾಡಿಸ್ಕೊತಾ ಇದ್ದಾರೆ. ಸೊ ಇದನ್ನು ನೀವು ಸಿಲ್ವರ್ ಜ್ಯುವೆಲರಿಯಲ್ಲೂ ಕೂಡ ಮಾಡಿಸ್ಕೊಳ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ, ಹಾಗೆ ಕಲೆಕ್ಷನ್ ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಇಷ್ಟೇ ಪ್ರೈಸ್ ಅಂತ ಹೇಳೋಕ್ಕಾಗಲ್ಲ, ನೀವು ಎಷ್ಟು ಗ್ರಾಮಲ್ಲಿ ಹೇಳ್ತೀರೋ ಅವ್ರು ಅಷ್ಟು ಗ್ರಾಮಲ್ಲಿ ಮಾಡಿಸ್ಕೊಡುವಂಥದ್ದು. ಹಾಗಾಗಿ ಎಕ್ಸೈಟ್ ಪ್ರೈಸ್ ಇದೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆಯನ್ನು ಸ್ನೇಹಿತರೆ. ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿರುವಂಥ ಕಿವಿಯ ಓಲೆ, ಒಂಥರ ಕಳಸದ ಟೈಪಲ್ಲಿದೆ ಅಂತಲೇ ಹೇಳ್ಬೋದು. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಬ್ರೈಡಲ್ ಲುಕ್ಕಲ್ಲಿ ಕೊಡುವಂತಹ ಒಂದು ಕಿವಿಯ ಓಲೆಯ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನೀವು ಈಗ ಒಂದು ಮಿನಿಮಮ್ ಒಂದು ಎಂಟು ಗ್ರಾಮ್ ಅಂದರೆ ಎಂಟು ಗ್ರಾಮಲ್ಲಿ ಸೊ ಇವತ್ತಿನ ಬೆಳ್ಳಿ ರೇಟ್ ಎಷ್ಟಿದೆ ಆ ಬೆಳ್ಳಿ ರೇಟಲ್ಲಿ ಆ ಕಿವಿಯ ಓಲೆಯನ್ನು ಮಾಡಿಸ್ತಾರೆ. ಹಾಗೆಯೇ ಅದಕ್ಕೆ ಎಷ್ಟು ಕೂಲಿ ಆಗುತ್ತೆ, ಆ ಕೂಲಿ.